Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾಕಂಡ MLA AS Ponnanna. Kodagu Dhwani special programme. ಯಶಸ್ವಿ ಶಾಸಕರಾಗಿ 2 ವರ್ಷ ಪೂರೈಸಿದ ಹೆಗ್ಗಳಿಕೆ. ಜನಪ್ರಿಯ ಶಾಸಕರಾಗಿ ಜನರ ಮನಸ್ಸು ಗೆದ್ದ ಕೊಡಗಿನ ಕುವರ. 2 ವರ್ಷದ ಅವಧಿಯ ಸಾಧನೆಗಳು ಏನೇನು? ವೀಕ್ಷಿಸಿ ಕೊಡಗು ಧ್ವನಿ ವಿಶೇಷ ಕಾರ್ಯಕ್ರಮ. ಮುಖ್ಯೋಪಾಧ್ಯಾಯಿನಿ ಚೆರಿಯಪಂಡ ರುಕ್ಮಿಣಿ ನಾಣಯ್ಯ ಅವರ ಅಭಿಪ್ರಾಯವೇನು?
ಕೆಲಸ ಮಾಡಿದವರು ಚೆರಿಯಪಂಡ ರುಕ್ಮಿಣಿ ನಾಣಯ್ಯನವರು ಅತ್ಯಂತ ಸರಳ ಜೀವಿಯಾಗಿ ಸಮಾಜದಲ್ಲಿ ತನ್ನದೇ ಆದಂಥ ಕೊಡುಗೆಗಳನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ. ಸಾಕಷ್ಟು ಮಕ್ಕಳು ಕೂಡ ಇವರಿಂದ ಮುಂದೆ ಬಂದಿದ್ದಾರೆ ಸಮಾಜಕ್ಕೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೇಡಮ್, ತಮ್ಮದೇ ಆದಂಥ ಒಂದು ಆತ್ಮೀಯರು ಎಸ್ ಪೊನ್ನಣ್ಣವರು, ಈ ಕ್ಷೇತ್ರದ ಶಾಸಕರು, 2 ವರ್ಷ ಕಳೆದಿದ್ದಾರೆ ಮೇಡಮ್. ಈ ಸಂದರ್ಭದಲ್ಲಿ ಈ ಹಳೇ ಒಂದು ಜನಪ್ರತಿನಿಧಿ, ಹೊಸ ಜನಪ್ರತಿನಿಧಿ ನೋಡಿದಾಗ ನೀವೊಬ್ಬರು ಸಮಾಜದ ಮುಖ್ಯವಾಹಿನಿಯಲ್ಲಿ ಇರುವಾಗ ಏನು ಅನಿಸ್ತದೆ ಮೇಡಮ್? ಈಗ 2 ವರ್ಷ ತೃಪ್ತಿದಾಯಕ ಆಗಿ ಆಗುತ್ತಾ?
ಖಂಡಿತ ತೃಪ್ತಿದಾಯಕವಾದ ಸೇವೆಯನ್ನು ಅವರು ಮಾಡಿದ್ದಾರೆ. ಅಂದರೆ ಅವರು ಚುನಾವಣಾ ಪ್ರಚಾರ ಕಾಲದಲ್ಲಿ ಏನು ಜನರಿಗೆ ಒಂದು ರೀತಿಯ ಆಶ್ವಾಸನೆಯನ್ನು ನೀಡಿದರು, ಅದನ್ನು ಭರವಸೆಯನ್ನು ನೀಡಿದರು, ಅದನ್ನು 2 ವರ್ಷದ ಅವಧಿಯಲ್ಲಿ ಸಂಪೂರ್ಣವಾಗಿ ಅಲ್ಲದಿದ್ದರೂ ಅರ್ಧ ಭಾಗ ಅದನ್ನು ಪೂರೈಸಿರುತ್ತಾರೆ.
ಭರವಸೆ ನೀಡಿದರು.
ಅದರಲ್ಲಿ ನನಗಂತೂ ಮುಖ್ಯವಾಗಿ ನಾನು ಹೇಳಬೇಕಂತಂದರೆ ಗೋಣಿಕೊಪ್ಪ ಬಸ್ ನಿಲ್ದಾಣ. ಅದರಲ್ಲಿ ನಾವು ಶಿಕ್ಷಕರಾಗಿ ಹೊರಗಡೆ ಅಂದರೆ ನಮಗೆ ಕೂಡಿಗೆಯಲ್ಲಿ ತರಬೇತಿ ಇರ್ತಾಯಿತ್ತು, ಮಡಿಕೇರಿಯಲ್ಲಿ ತರಬೇತಿ ಇರ್ತಾಯಿತ್ತು. ಆ ಸಂದರ್ಭದಲ್ಲಿ ನಾವು ಗೋಣಿಕೊಪ್ಪಲಿಗೆ ಬಂದಾಗ ಸುಮಾರು ರಾತ್ರಿ ಒಂದು 7-8 ಗಂಟೆ ಆಗ್ತಾಯಿತ್ತು. ಆಗ ಕೂತ್ಕೊಳ್ಳೋಣ ಅಂತಂದರೆ ಬಸ್ ನಿಲ್ದಾಣ ಇಲ್ಲ, ಅದರಲ್ಲೂ ನಾವು ಸ್ತ್ರೀಯರು, ಹಾಗಾಗಿ ಅದರಲ್ಲಿ ತುಂಬ ನಾವು ಕಷ್ಟ ಅನುಭವಿಸಿದ್ದೀವಿ.
ಇಲ್ಲ, ಲೇಡೀಸ್ ಹೌದು,
ನಮ್ಮ ಮಾನ್ಯ ಗೌರವಾನ್ವಿತ ಶಾಸಕರು ನಮ್ಮ ತಾಲೂಕಿಗೆ ಬಂದಾದ ನಂತರ ನಾನು ಆ ಒಂದು ಮೀಟಿಂಗಿಗೆ ಹೋಗಿದ್ದೆ ಗೋಣಿಕೊಪ್ಪಲಲ್ಲಿ. ಆಗ ಅವರು ಹೇಳಿದರು, ನಾನು ಚುನಾವಣೆಯಲ್ಲಿ ಗೆದ್ದು ಬಂದ ತಕ್ಷಣ ಈ ಒಂದು ಬಸ್ ನಿಲ್ದಾಣವನ್ನು ನಾನು ಖಂಡಿತ ನಿರ್ಮಿಸ್ತೇನೆ ಎಂಬುದಾಗಿ ಭರವಸೆ ನೀಡಿದರು. ಅದರಂತೆ ಇನ್ನೇನು ಸ್ವಲ್ಪ ದಿವಸದಲ್ಲಿ ಆ ಒಂದು ಬಸ್ ನಿಲ್ದಾಣ ಖಂಡಿತವಾಗಿಯೂ ಲೋಕಾರ್ಪಣೆಗೊಳ್ಳುತ್ತೆ.
ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ ಕೆಲಸ ಆಗ
ಆದ್ದರಿಂದ ಖಂಡಿತ ಅವರನ್ನು ಯಾರಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಅಂಥ ಒಬ್ಬ ಶಾಸಕರು ನಮಗೆ ಸಿಕ್ಕಿರೋದು ನಮ್ಮ ಒಂದು ಪುಣ್ಯ ಎಂಬುದಾಗಿಯೇ ನನ್ನ ಅನಿಸಿಕೆ.
ನಿಮ್ಮ ಅಭಿಪ್ರಾಯ ಮೇಡಮ್? ಈಗ ಶಾಸಕರನ್ನ ಹತ್ರದಿಂದ ತಾವು ನೋಡಿದಾಗ ಮೇಡಮ್, ಬಡವ್ರ ಬಗ್ಗೆ ಒಂದಷ್ಟು ವಿಶೇಷ ಕಾಳಜಿ ಇರ್ಬೋದಾ ಅಂತ ಅನಿಸ್ತದ ನಿಮಗೆ?
ಖಂಡಿತ ಇರುತ್ತೆ.
ಹಾಂ,
ಯಾಕೆಂದರೆ ಅವರ ಅಮ್ಮನಿಂದ ಅದು ಬಹುಶಃ ಬಳುವಳಿಯಾಗಿ ಬಂದಿರುತ್ತೆ.
ಗಿಫ್ಟ್ ಬಂದಿದೆ
ಯಾಕೆಂದರೆ ಅವರ <clears throat> ಮನೆ ಹತ್ರನೇ ನಮ್ಮ SC ST ಮಕ್ಕಳೆಲ್ಲ ಶಾಲೆಗೆ ಹೋಗ್ತಿದ್ರು. ಸಾಯಂಕಾಲ ಬಂದಾಗ ಅವ್ರನ್ನ ಕರೆದು ಬಿಟ್ಟು ಅವರು ಸ್ವೀಟ್ಸನ್ನು ಕೊಡ್ತಾಯಿದ್ರು ಶಾಲೆ ಬಿಟ್ಟು ಹೋಗುವಾಗ.
ಶಾಲೆ ಬಿಟ್ಟು ಹೋಗುವಾಗ
ಅದರಿಂದ ಅವರ ಅಮ್ಮನಲ್ಲಿ ಆ ಒಂದು ಕರುಣೆ ಇತ್ತು.
ಗುಣ ಇತ್ತು,
ಯಾರೇ ಇರಲಿ, ಯಾವ ಜಾತಿ ಇರ್ಬೋದು, ಮತ ಇರ್ಬೋದು, ಅವರನ್ನು ಕರೆದು ಕೂರಿಸಿ ಅವರ ಕಷ್ಟವನ್ನು ವಿಚಾರಿಸಿ ಅವರಿಗೆ ಏನು ಬೇಕು ತಮ್ಮ ಕೈಯಲ್ಲಿ ಆಗುವಷ್ಟು ಸಹಾಯವನ್ನು ಅವರು ಕೊಡ್ತಾಯಿದ್ರು. ಬಹುಶಃ ಅದು ಮಾತೃ ಹೃದಯ ಅನ್ನೋದು ನಾವು ಪೊನ್ನಣ್ಣನವರಲ್ಲಿ ಖಂಡಿತ ಕಾಣ್ತೀವಿ.
ಅವ್ರಿಗೆ ಬಂದಿದೆ ಅಂತ ಇದೆ ಅಂತ. ಮೇಡಮ್, ಈಗ ಅವರೊಬ್ಬರು ಅಷ್ಟು ದೊಡ್ಡ ಜವಾಬ್ದಾರಿ ಸ್ಥಾನದಲ್ಲಿದ್ದು ಲಾಯರ್ ಆಗಿ ಕೆಲಸ ಮಾಡಿ ಇವತ್ತು ಈ ಕ್ಷೇತ್ರಕ್ಕೆ ಬಂದಾಗ ಆ ಸರಳತನ ಕಾಣ್ತಾ ಇದೆಯಾ ನಿಮಗೆ ಅಂತ?
ಖಂಡಿತ ಸರಳತನ ಅವರಲ್ಲಿ ಮೈದುಂಬಿ ಬಂದಿದೆ. ಯಾಕೆಂತಂದರೆ ಅವರು ಅವರ ತಂದೆಯೂ ಅಷ್ಟೇ, ಜನರಿಗೆ ನೋಡಲಿಕ್ಕೆ ಅವರು ಒಂದು ರೀತಿ ಕಠೋರ ಮನಸ್ಸಿನವ್ರು ಇದ್ದಿರಬಹುದು, ಆದರೆ ಸಂಪೂರ್ಣವಾದ ಒಂದು ಕಾಳಜಿ ಇದ್ದದ್ದು ಬಡವರ ಮೇಲೆ ಅವರಿಗೆ. ಅದರಲ್ಲೂ ವಸತಿಹೀನರಿಗೆ ವಸತಿ ಕೊಡಬೇಕೆಂಬುದಾಗಿ ನಿಮಗೆ ಬಹುಶಃ ಗೊತ್ತಿರ್ಬೋದು, ದಿಡ್ಡಳ್ಳಿ ಪ್ರಕರಣ, ಅದೆಲ್ಲವನ್ನು ಅವರು ವಿಶೇಷವಾದಂತಹ ಒಂದು ಕಾಳಜಿ.
ಹಾಂ, ಹೌದು,
ಅಂದರೆ ಯಾರೂ ಗತಿ ಇಲ್ಲ, ನಿರ್ಗತಿಕರು ಅಂತ ಅಂದರೆ ಅವರನ್ನು ಮನೆಗೆ ಬರಲಿಕ್ಕೆ ಹೇಳಿ ಅವರ ಕಷ್ಟವನ್ನು ವಿಚಾರಿಸಿ, ಅವರು ಖ್ಯಾತ ವಕೀಲರಲ್ವಾ, ನಿಮ್ಗೆ ಗೊತ್ತಿರ್ಬೋದು. ಹಾಗಾಗಿ ಎಲ್ಲವನ್ನ ಅವರು ಅದನ್ನು ನಿವಾರಣೆ ಮಾಡತಕ್ಕಂಥ ಒಂದು ಮನಸ್ಸು ಅವರಲ್ಲಿತ್ತು. ಅದು ಸಹ ನಮ್ಮ ಪೊನ್ನಣ್ಣನವರಿಗೆ <clears throat> ಅವರ ತಂದೆಯಿಂದ ಬಂದಿದೆ ಅಂದರೆ ಖಂಡಿತ
ಒಂದು ಕೊಡುಗೆಯಾಗಿ ಬಂದಿದೆ. ಮೇಡಮ್, ಚುನಾವಣಾ ಪೂರ್ವದಲ್ಲಿ ಹೇಳ್ತಿದ್ರು ಅವರು ಬೆಂಗಳೂರಲ್ಲೇ ಕೂತ್ಕೊಳ್ತಾರೆ, ಇವ್ರಿಗೆ ಮತ ಹಾಕಿ ಏನು ಪ್ರಯೋಜನ. ಈಗಕ್ಕೂ ಆ ಮಾತಿಗೂ ತುಲನೆ ಮಾಡೋದಾದರೆ
ಅವರು ಖಂಡಿತ ಅವರು ನುಡಿದಂತೆ ನಡೆದ ಒಬ್ಬ ಶಾಸಕರಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ನಾನು ನನ್ನ 38 ವರ್ಷದ ಒಂದು ಸೇವಾ ಅವಧಿಯಲ್ಲಿ ನಾನು ಬೇಕಾದಷ್ಟು ಜನ ಶಾಸಕರನ್ನು ನೋಡಿದ್ದೀನಿ. ಅವರು ಬರ್ತಾಯಿದ್ರು ಶಾಲೆಗೆ, ಆದರೆ ಯಾವುದಾದ್ರೂ ಒಂದು ಕಟ್ಟಡ ನಿರ್ಮಾಣ ಮಾಡಿದರೆ ಗುದ್ದಲಿ ಪೂಜೆಗೆ ಬರ್ತಾಯಿದ್ರು, ಆಮೇಲೆ ಉದ್ಘಾಟನೆಗೆ ನಾವು ಕರೆದಾಗ ಬರ್ತಾಯಿದ್ರು.
ಬರ್ತಾರೆ
ಅದು ಬಿಟ್ಟು ಮಿಕ್ಕ ಸಮಯದಲ್ಲಿ ಅವರಿಗೆ ನಮ್ಮ ಶಾಲೆಯ ಬಗ್ಗೆ ಕಾಳಜಿಯೇ ಇರ್ತಾ ಇರಲಿಲ್ಲ.
ಇರ್ತಾ ಇರಲಿಲ್ಲ
ಆದರೆ ಇವ್ರು ಮಾತ್ರ ನಾನು ನೋಡಿದ್ದೀನಿ, ಇವಾಗ ನಾನು ಪತ್ರಿಕೆಯಲ್ಲೆಲ್ಲ ಓದ್ತಾ ಇರ್ತೀನಿ, ಅಂಗನವಾಡಿಯಿಂದ ಹಿಡಿದು ಪ್ರತಿ ಕ್ಷೇತ್ರಕ್ಕೂ ಕರೆದಾಗ ಅವರು ನಾ ಬರಲ್ಲ ಅಂತ ಹೇಳಲ್ಲ.
ಅಂತ ಹೇಳ್ತಾ ಇಲ್ಲ.
ಎಂಥ ಬಡವರು ಇರ್ಬೋದು, ಯಾರೇ ಇರ್ಬೋದು, ಕರೆದಾಗ ತಕ್ಷಣವೇ ಒಂದು ಸ್ಪಂದಿಸತಕ್ಕಂತಹ ಒಂದು ಗುಣ ನಮ್ಮ ಪೊನ್ನಣ್ಣನವರಲ್ಲಿ ಖಂಡಿತವಾಗಿಯೂ ಇದೆ.
ಈಗ ಪೊನ್ನಣ್ಣವ್ರನ್ನ ಭೇಟಿ ಮಾಡಬೇಕಂದ್ರೆ ಈ ಹಿಂದೆ ಶಾಸಕರುಗಳನ್ನ ಭೇಟಿ ಮಾಡಾಗ ಒಂದಷ್ಟು ಜನ ಇರ್ತಿದ್ರು, ಅವ್ರನ್ನ ಭೇಟಿ ಮಾಡಿ ನಂತರ ಹೋಗ್ಬೇಕಿತ್ತು. ಈಗ ಇವರು ಭೇಟಿ ನೀವೆಲ್ಲ ಹೋಗಿ ನೋಡಿದಾಗ ಹೆಂಗೆ ಅನಿಸ್ತಾ ಇದೆ ಅಂತ?
ಇವ್ರೇನು ಹೇಳ್ತಾರೆ ಅಂದರೆ, ನಿಮ್ಮ ಏನೇ ಕಷ್ಟ ಇದ್ರೂ ನೀವು ನನ್ನ ಹತ್ರ ನೇರವಾಗಿ ಬನ್ನಿ, ಯಾರನ್ನು ಜೊತೆಗೆ ಕರ್ಕೊಂಡು ಬರೋ ಅವಶ್ಯಕತೆ ಇಲ್ಲ, ನೀವೇ ಬಂದು ನಿಮ್ಮ ಪ್ರಾಬ್ಲಮನ್ನು ಹೇಳಿ ಎಂಬುದಾಗಿ ಅವರು ಹೇಳ್ತಾರೆ. ಖಂಡಿತ ಅವರು ಅದಕ್ಕೆ ಸರಿಯಾದಂತಹ ಅವರು ಏನಾಗುತ್ತೆ ಅವರಿಂದ ಪರಿಹಾರ ಅದನ್ನು ಸಹ ಅವರು ಕೊಡ್ತಾ ಇದ್ದಾರೆ, ಕೊಡ್ತಾ ಬಂದಿದ್ದಾರೆ.
ಈಗ ಅಭಿವೃದ್ಧಿ ಬಗ್ಗೆ ಮಾತಾಡೋದಾದರೆ, ತಾವೊಂದು 2 ವರ್ಷದಿಂದ ನೋಡ್ಕೊಂಡು ಬರೋದಾದರೆ ಕ್ಷೇತ್ರವಾರು ಅಭಿವೃದ್ಧಿ, ರಸ್ತೆಗಳು ಎಲ್ಲ ಆಗ್ತಾ ಇದೆಯಾ ಮೇಡಮ್ ನಿಮಗೆ?
ಖಂಡಿತ ತುಂಬ ಚೆನ್ನಾಗಿ ಆಗ್ತಾ ಇದೆ.
ಹ್ಞೂ.
ಅವರು 2 ವರ್ಷದ ಸಾಧನೆ ಅಂದರೆ ಅದು ಸಾಮಾನ್ಯ ಅಲ್ಲ. ಯಾವುದೇ ಒಂದು ಶಾಲಾ ದುರಸ್ತಿ ಕಾರ್ಯ ಇರಬಹುದು, ಅಥವಾ ಆಸ್ಪತ್ರೆ ಇರಬಹುದು, ಅಥವಾ ವಿದ್ಯುತ್ ಶಕ್ತಿ ಇರಬಹುದು, ಅಥವಾ ಈ ಮಾನವ ಆನೆ ಸಂಘರ್ಷ ಇರಬಹುದು.
ಆನೆ ಸಂಘರ್ಷ
ಪ್ರತಿಯೊಂದು ಕ್ಷೇತ್ರಕ್ಕೂ ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ಅವರಾಗಿ ಖುದ್ದು ಹೋಗಲಿಕ್ಕೆ ಆ ಕ್ಷಣದಲ್ಲಿ ಹೋಗಲಿಕ್ಕೆ ಆಗದಿದ್ರೂ ಅದಕ್ಕಿರತಕ್ಕಂತಹ ಒಂದು ಜವಾಬ್ದಾರಿಯುತ ವ್ಯಕ್ತಿಯನ್ನು ಅದರಲ್ಲಿ ಅವರು ನೇಮಕ ಮಾಡಿ ಅವರ ಮುಖಾಂತರ ಅವರು ವಿಷಯವನ್ನು ತಿಳ್ಕೊಳ್ತಾರೆ.
ನೇಮಕ ಮಾಡಿದ್ದಾರೆ.
ಜೊತೆಗೆ ಅವರು ಬೆಂಗಳೂರಿನಲ್ಲಿದ್ದರೆ ಸ್ವಲ್ಪ ಕಷ್ಟ ಆಗ್ಬೋದು. ಕೊಡಗಿಗೆ ಬಂದಾಗ ತಕ್ಷಣವೇ ಏನೇ ಪ್ರಾಬ್ಲಮ್ ಆಗಲಿ, ಯಾರೇ ಒಂದು ಅಪಘಾತದಲ್ಲಿ ಮೃತಪಟ್ಟಿರ್ಬೋದು ಅಥವಾ ಯಾವುದೋ ಒಂದು ರೀತಿಯಲ್ಲಿ ಅವರಿಗೆ ಆ ಒಂದು ಕಷ್ಟವನ್ನು ನಾನು ಹೋಗಿ ನಿವಾರಣೆ ಮಾಡಬೇಕೆಂಬುದಾಗಿ ಖುದ್ದು ಅವ್ರ ಮನೆಗೆ ಹೋಗಿಬಿಟ್ಟು ಆ ಕೆಲಸವನ್ನು ಅವರು ಖಂಡಿತ ನಿಭಾಯಿಸ್ತಿದ್ದಾರೆ.
ನೀವು ಹತ್ರದಿಂದ ನೋಡಿದಿರಿ,
ಈಗ ರಸ್ತೆ ಬೇಕಾದಷ್ಟು ರಸ್ತೆಯನ್ನು ಅಭಿವೃದ್ಧಿ ಮಾಡ್ತಿದ್ದಾರೆ. ವಿದ್ಯುತ್ ಶಕ್ತಿ ಇವಾಗಲೇ ಬೇಕಾದಷ್ಟು ಕಂಬ ಮತ್ತು ವೈರ್ ಎಲ್ಲವನ್ನ ಮಾಡ್ತಿದ್ದಾರೆ.
ಎಲ್ಲ ರಸ್ತೆಗಳಲ್ಲೂ ಬಂದಿದೆ,
ಅದರಲ್ಲೂ ಕುಡಿಯುವ ನೀರಿನ ಪೂರೈಕೆ ವಿರಾಜಪೇಟೆ ಟೌನಿಗೆ ಇಲ್ಲಿವರೆಗೆ ಯಾರು ಅಂಥ ಒಂದು ಮಹತ್ವಪೂರ್ಣ ಕೆಲಸವನ್ನು ಮಾಡಿಲ್ಲ.
ದೊಡ್ಡ ಯೋಜನೆ ಮಾಡಲಿಲ್ಲ
ಆದರೆ ಖಂಡಿತ ಅವರು ಅದನ್ನು ಕುಡಿಯುವ ನೀರಿನ ಸೌಲಭ್ಯವನ್ನು ಒದಗಿಸ್ಕೊಟ್ಟಿದ್ದಾರೆ. ಹೀಗೆ ಬೇಕಾದಷ್ಟು ಒಂದು ಎರಡಲ್ಲ, ತುಂಬ ಕೆಲಸ ಕಾರ್ಯ ಅವರಿಂದ ನಡೀತಾ ಇದೆ. ಎಲ್ಲಕ್ಕಿಂತ ಕ್ರೀಡೆಗೆ ವಿಶೇಷವಾದಂತಹ ಒಂದು ಪ್ರೋತ್ಸಾಹ ಅಂದರೆ ನಮ್ಮ ಮಕ್ಕಳು ಸುಮ್ಮನೆ ಆ ಬೀದಿ ಅಲ್ಲಿ ಇಲ್ಲಿ ಅಲೆದಾಡುವುದನ್ನು ಬಿಟ್ಟು ಬಿಟ್ಟು ಪ್ರತಿ ಜನಾಂಗದವರು, ನಮ್ಮ ಯರವ, ಕುರುಬ, ನಮ್ಮ ಜನಾಂಗ ಇರ್ಬೋದು, ಎಲ್ಲ ಜನಾಂಗವೂ ನೀವು ಕ್ರೀಡೆಯಲ್ಲಿ ಭಾಗವಹಿಸಿ, ಅದರಲ್ಲೂ ನಮ್ಮ ಈ ಒಂದು ಕೊಡಗಿನ ನಮ್ಮ ಕೊಡಗು ಭಾಷೆಗೆ ಸೇರತಕ್ಕಂತಹ ಬೇರೆ ಬೇರೆ ಜನಾಂಗದವರಿದ್ದಾರಲ್ಲ, ಅವರನ್ನು ಸಹ ಹುರಿದುಂಬಿಸ್ಲಿಕ್ಕೆ ಅವರು ಕರೆದಾಗ ಆ ಕ್ಷಣ ಹೋಗೋದು.
ಭಾಷಿಕರು. ಹ್ಞೂ,
ಹಾಗೆಯೇ ನಮ್ಮ ಅಲ್ಪಸಂಖ್ಯಾತರಿರ್ಬಹುದು ಅಥವಾ <clears throat> ಬೇರೆ ಬೇರೆ ಹಿಂದುಳಿದ ವರ್ಗದವರಿಗಂತೂ ಅವರು ತುಂಬ ಉತ್ತೇಜನ ಕೊಡಬೇಕೆಂಬುದಾಗಿ ಆ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿ ಅವರು ಅವರಿಗೆ ಸರಿಯಾದಂತಹ ಒಂದು ಮಾಹಿತಿ ಕೊಡ್ತಾರೆ. ಜೊತೆಗೆ ಅದಕ್ಕೆ ಬೇಕಾದಂತಹ ಧನ ಸಹಾಯವನ್ನು ಸಹ ಅವರು ನೀಡ್ತಾ ಬರ್ತಿದ್ದಾರೆ.
ಅದು ನಿಮಗೆ ಭಾರಿ ಖುಷಿ ಆಗ್ತದೆ.
ಖಂಡಿತ, ಯಾಕೆಂದರೆ ಅವರನ್ನು ನಾವು ಪುಟ್ಟ ಬಾಲಕನಿರುವಾಗಲೇ ನೋಡಿದ್ದೀವಿ. ಖಂಡಿತ ಅದು ಅವರಂತೂ ಕ್ರಿಕೆಟ್ ಪ್ಲೇಯರ್. ನಾನೊಮ್ಮೆ ಬರೆದಿದ್ದೀನಿ, ಖಂಡಿತ ನೀನು ರಾಜಕೀಯಕ್ಕೆ ಬರದೇ ಹೋಗಿದ್ದಿದ್ರೆ ಒಬ್ಬ ಒಳ್ಳೆ ಕ್ರಿಕೆಟ್ ಆಟಗಾರರಾಗ್ತಿದ್ದೀರಿ ಎಂಬುದಾಗಿ ನಾನು ನಮ್ಮ ಫೇಸ್ಬುಕ್ಕಲ್ಲಿ ನಾನು ಅದನ್ನು ಬರೆದಿದ್ದೀನಿ.
ಆಟಗಾರ ಬರೆದಿದ್ರೆ
ಅದರಿಂದ ನಮ್ಮ ಪೊನ್ನಣ್ಣನವರನ್ನು ಮೀರಿಸಲಿಕ್ಕೆ ನನ್ನ ಮನಸ್ಸಿನಲ್ಲಿ ಆಗೋದು ಖಂಡಿತ ಯಾರಿಂದಲೂ ಸಾಧ್ಯವಿಲ್ಲ.
ಸಾಧ್ಯ ಇಲ್ಲ.
ಒಬ್ಬ ಒಳ್ಳೆಯ ಒಬ್ಬ ಮಾನವೀಯತೆಯ ಗುಣ, ಎಲ್ಲ ರೀತಿಯ ಒಂದು ಪಾರದರ್ಶಕತೆ, ಸರಳ ವ್ಯಕ್ತಿ, ಇದೆಲ್ಲವೂ ಅವರಲ್ಲಿ ಅವರು ಮೈಗೂಡಿಸ್ಕೊಂಡಿದ್ದಾರೆ.
ಒಂದು ಸಭ್ಯ ವ್ಯಕ್ತಿ.
ಖಂಡಿತ ನಮ್ಮ ಕಾವೇರಿ ಮಾತೆಯ ಒಂದು ಇಗ್ಗುತಪ್ಪ ದೇವರ ಆಶೀರ್ವಾದ ಇರಬಹುದು ನಮ್ಮ ಕೊಡಗು ಜಿಲ್ಲೆಗೆ ಎಂಬುದಾಗಿ ನನಗೆ ಅನಿಸುತ್ತೆ.
ಮೇಡಮ್, ಈಗ ಕೊಡಗು ಧ್ವನಿ ಮೂಲಕ ಒಂದಷ್ಟು ವಿಚಾರ ವಿನಿಮಯ ಮಾಡ್ತಿದ್ರಿ. ಈ ಕ್ಷೇತ್ರದ ಶಾಸಕರು ಇನ್ನೂ 3 ವರ್ಷ ಅವಧಿ ಇದೆ, 2 ವರ್ಷ ಈಗ ಯಶಸ್ವಿ ಪೂರೈಸಿದ್ರಿ. ನಿಮ್ಮ ಆತ್ಮೀಯ, ನಿಮ್ಮ ಬಾಲಕ ಪೊನ್ನಣ್ಣವರಿಗೆ ಕೊಡಗು ಧ್ವನಿ ಮೂಲಕ ಏನು ಸಂದೇಶ ಕೊಡ್ತೀರಿ?
ಅಂದರೆ ಇನ್ನೂ ಕೆಲವೊಂದು ಅಭಿವೃದ್ಧಿ ಆಗಬೇಕಿದೆ. ಮುಖ್ಯವಾಗಿ ಏನಂದರೆ ನಮ್ಮ ಪರಿಸರದ ಬಗ್ಗೆ ಸ್ವಲ್ಪ ಇನ್ನೂ ಹೆಚ್ಚು ಕಾಳಜಿಯನ್ನು ವಹಿಸಬೇಕು. ಅಂದರೆ ಪ್ರತಿ ಗ್ರಾಮ ಪಂಚಾಯತಿಗೆ ಸ್ವಲ್ಪ ಅವರು ಅದರ ಬಗ್ಗೆ ಅವರಿಗೆ ಸ್ವಲ್ಪ ಹೆಚ್ಚು ನಿಗಾ ವಹಿಸಲಿಕ್ಕೆ ಹೇಳಿದರೆ ಆ ಒಂದು ನಮ್ಮ ಪರಿಸರವನ್ನು ಗ್ರಾಮ ಪಂಚಾಯತಿ ಮಟ್ಟದಿಂದಲೇ ನಾವು ಅದನ್ನು ಸರಿ ಮಾಡಲಿಕ್ಕೆ ಹೋದರೆ ಅವರ ಮಾತಿಗೆ ಖಂಡಿತ ಇವರು ಧ್ವನಿಗೂಡಿಸ್ತಾರೆ.
ಸರಿ ಮಾಡ್ಕೊಂಡು ಹೋಗ್ಬೇಕು.
ಆ ಒಂದು ಪರಿಸರ ಮಾಲಿನ್ಯವನ್ನು ಸರಿ ಮಾಡಲಿಕ್ಕೆ ಸ್ವಲ್ಪ ಇದು ವಿಶೇಷವಾದಂತಹ ಒಂದು ಕಾಳಜಿ ಬೇಕು ಎಂಬುದಾಗಿ ನನ್ನ ಮನಸ್ಸಿಗೆ ಅನಿಸುತ್ತೆ.
ಪ್ರಿಯ ವೀಕ್ಷಕರೇ, ಒಂದು ಶಿಕ್ಷಕರಾಗಿ ಸಮಾಜದ ಮೇಲೆ ಇರತಕ್ಕಂಥ ಒಂದು ಗೌರವ, ಪ್ರೀತಿ ಮತ್ತು ವಿಶೇಷವಾಗಿ ಪೊನ್ನಣ್ಣನ ಮೇಲೆ ಇರತಕ್ಕಂಥ ಒಂದು ಕಾಳಜಿ, ಆ ಪರಿಸರ ಒಂದು ರಕ್ಷಣೆ ಆಗಬೇಕು. ಆ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಿ. 2 ವರ್ಷ ಅತ್ಯಂತ ಯಶಸ್ವಿಯಾಗಿ ಅವರು ಕೆಲಸನ ಮಾಡಿದ್ದಾರೆ. ನಾನು ಕೂಡ ಸಣ್ಣವನಿದ್ದಾಗನೇ ಅವ್ರನ್ನ ಬಲ್ಲವನಾಗಿದ್ದೀನಿ ಅಂತೇಳಿ ಹಲವು ವಿಚಾರಗಳನ್ನು ಪೊನ್ನಣ್ಣ ಅವ್ರಿಗೆ 2 ವರ್ಷ ಶಾಸಕರಾಗಿ ಮುಗ್ದ ಅವಧಿಯಲ್ಲಿ ಒಂದಷ್ಟು ವಿಚಾರ ವಿನಿಮಯನ ಮೇಡಮ್ ಅವರು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಮೇಡಮ್ ಅವರಿಗೆ ಧನ್ಯವಾದಗಳು.
ಧನ್ಯವಾದ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.